ಗುರುವಿನ ಒಂದು ಆಶ್ರಯದಲ್ಲಿದ್ದುಕೊಂಡು ಅವನ ಒಂದು ತತ್ವಾದರ್ಶಗಳನ್ನ ಪಾಲಿಸ್ತಾ ಗುರುಪೂಜೆಯನ್ನ ಮಾಡ್ತಕ್ಕಂಥದ್ದು ಬಹಿರಷ್ಟಾವರಣವಾದರೆ, ಅರಿವನ್ನೇ ಗುರುವನ್ನಾಗಿ ಮಾಡಿಕೊಡ್ತಕ್ಕಂಥದ್ದು ಅಂತರಷ್ಟಾವರಣ. ಲಿಂಗ ಪೂಜೆ ಅಂತಕ್ಕಂಥದ್ದು ಬಹಿರಷ್ಟಾವರಣವಾದರೆ, ಆತ್ಮವನ್ನೇ ಲಿಂಗವನ್ನಾಗಿ ಮಾಡಿಕೊಳ್ತಕ್ಕಂಥದ್ದು ಅಂತರಷ್ಟಾವರಣ. ಒಟ್ಟಾರೆಯಾಗಿ ಬಹಿರಷ್ಟಾವರಣಗಳಿಗಿಂತಲೂ ಅಂತರಷ್ಟಾವರಣ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದದ್ದು ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತೈತಿ. ಆತ್ಮೋದ್ಧಾರದ ಒಂದು ಅರಿವನ್ನ ಮೂಡಿಸ್ತಕ್ಕಂಥವು ಯಾವುದಾದರೂ ಇದ್ರೆ ಅವೇ ಅಷ್ಟಾವರಣಗಳು ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತೈತಿ. ಅದರಾಗ ಮುಖ್ಯವಾಗಿರ್ತಕ್ಕಂಥ ಒಂದು ಆವರಣ ಯಾವುದು ಅಂತಂದ್ರ ವಿಭೂತಿ. ನೀರಿಗೆ ನೈದಿಲೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ಸಮುದ್ರಕ್ಕೆ ನೆರೆತೊರೆ ಶೃಂಗಾರ, ಕೂಡಲ ಸಂಗನ ಶರಣರ ನೊಸಲಿಗೆ ಶ್ರೀ ವಿಭೂತಿಯೇ ಶೃಂಗಾರ ಅಂತಕ್ಕಂಥದ್ದನ್ನ BASAVANNA ನವರು ಒಂದು ಕಡೆ ಹೇಳ್ತಾರೆ. ಇದು ವಿಭೂತಿ ಅಂತಕ್ಕಂಥದ್ದು ಎಷ್ಟೊಂದು ಶ್ರೇಷ್ಠವಾದದ್ದು ಅನ್ನೋದನ್ನ ನೋಡ್ಬೇಕಾದ್ರೆ ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನ ಹೇಳ್ತಾ ಹೋಗ್ತಾರೆ. ನಮ್ಮ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ತತ್ವಗಳಿಗೂ ಒಂದೊಂದು ವಸ್ತು ಏನ್ ಕೊಡ್ತಾವು ಅಂತಂದ್ರೆ ಸೌಂದರ್ಯವನ್ನ ತಂದು ಕೊಡ್ತಾವ. ಅದರಾಗ ನೀರು, ಸರೋವರದಲ್ಲಿರ್ತಕ್ಕಂಥ ನೀರಿಗೆ ಅಲ್ಲಿ ಅರಳತಕ್ಕಂಥ ತಾವರೆ ಹೂಗಳು, ನೈದಿಲೆ ಹೂಗಳು, ಕಮಲದ ಹೂಗಳು ಅದರ ಸೌಂದರ್ಯವನ್ನ ಹೆಚ್ಚು ಮಾಡಿದ್ರೆ ಮನೆಯಲ್ಲಿರ್ತಕ್ಕಂಥ ನಾರಿಗೆ ಗುಣವೇ ಶೃಂಗಾರ ಅಂತ ಹೇಳ್ತಾರೆ. ನಾವು ಎಷ್ಟೇ ಉತ್ತಮವಾಗಿರ್ತಕ್ಕಂಥ ಉಡುಗೆ ತೊಡುಗೆಗಳನ್ನ ತೊಟ್ಟರೂ ಕೂಡ, ಎಷ್ಟೇ ಆಭರಣಗಳನ್ನ ಹಾಕೊಂಡ್ರು ಕೂಡ ಅದು ಬಾಹ್ಯ ಸೌಂದರ್ಯವನ್ನ ವೃದ್ಧಿಸುತ್ತದೆ ಹೊರತಾಗಿ ಅಂತರಂಗದ ಒಂದು ಸೌಂದರ್ಯವನ್ನ ವೃದ್ಧಿಸೋದಿಲ್ಲ. ಹಾಗಾದ್ರೆ ಅಂತಹ ಅಂತರಂಗದ ಸೌಂದರ್ಯ ನಮಗ ಹೆಣ್ಣಿಗೆ ಬರಬೇಕಾದ್ರ ನಮ್ಮಲ್ಲಿರ್ತಕ್ಕಂಥ ಉತ್ತಮ ಗುಣಗಳು ಮಾತ್ರ ನಮ್ಮ ಒಂದು ಗುಣವನ್ನ, ನಮ್ಮ ಒಂದು ಸೌಂದರ್ಯವನ್ನ ಹೆಚ್ಚಿಸ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾರ. ಹುಣ್ಣಿಮೆಯ ಒಂದು ಪ್ರತಿ ಸಾರಿ ನಾವು ನೋಡ್ಬೇಕಾದ್ರೆ ಆಕಾಶದಲ್ಲಿ, ಗಗನದಲ್ಲಿ ಚಂದ್ರ ಇರ್ಬೇಕ್ರಿ. ಚಂದ್ರ ಹೇಗೆ ಗಗನಕ್ಕೆ ಒಂದು ಮೆರಗನ್ನ ತಂದು ಕೊಡ್ತಾನೋ ಹಾಗೆ ಆ ಗಗನದಲ್ಲಿ ಚಂದ್ರ ಇದ್ದಾಗಲೇ ಅದಕ್ಕೊಂದು ಕಳೆ, ಸೌಂದರ್ಯ ಬರ್ತೈತಿ. ಹೀಗಾಗಿ ನಕ್ಷತ್ರಗಳು ಎಷ್ಟೇ ಇದ್ರೂ ಕೂಡ ಚಂದ್ರನಿಲ್ಲದ ಒಂದು ಗಗನ ಸುಂದರವಾಗಿ ಕಾಣೋದಿಲ್ಲ. ಹಾಗೇನೆ ಸಮುದ್ರದಲ್ಲಿರ್ತಕ್ಕಂಥ ನೆರೆತೊರೆಗಳು ಸಮುದ್ರಕ್ಕೆ ಸೌಂದರ್ಯವನ್ನ ತಂದು ಕೊಡ್ತಾವು ಅಂತಕ್ಕಂಥ ಉದಾಹರಣೆಗಳನ್ನ ಹೇಳ್ತಾ ಹೇಳ್ತಾ ಮುಂದೆ BASAVANNA ನವರು ಹೇಳ್ತಾರ್ರಿ, ಕೂಡಲ ಸಂಗನ ಶರಣರ ನೊಸಲು, ನೊಸಲು ಅಂದ್ರೆ ಹಣೆ.
ಕೂಡಲ ಸಂಗನ ಶರಣರ ನೊಸಲಿಗೆ ಶ್ರೀ ವಿಭೂತಿಯೇ, ಶ್ರೀ ಅಂತಕ್ಕಂಥದ್ರಲ್ಲೇ ಗೊತ್ತಾಗುತ್ತೆ ಶ್ರೇಷ್ಠವಾದದ್ದು, ಸಂಪದ್ಭರಿತವಾದದ್ದು ಅಂತಕ್ಕಂಥದ್ದು. ಅಂಥ ಸಂಪದ್ಭರಿತವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ವಿಭೂತಿ ಶರಣರ ಸೌಂದರ್ಯವನ್ನ ಹೆಚ್ಚಿಸ್ತೈತಿ ಅಂತ ಹೇಳಿದ್ರು. ಶರಣರ ಸೌಂದರ್ಯ ಅಂತಂದ್ರೆ ನಮ್ಮ ಸಹಜ ಸೌಂದರ್ಯಕ್ಕೆ ಸಾತ್ವಿಕವಾಗಿರ್ತಕ್ಕಂಥ ಸೌಂದರ್ಯವನ್ನ ಕೊಡೋದ್ರ ಮೂಲಕವಾಗಿ ಶರಣರಿಗೆ ಒಂದು ಶೃಂಗಾರವನ್ನ ತಂದು ಕೊಡ್ತೈತಿ ಅಂತಕ್ಕಂಥ ಮಾತನ್ನ ಈ ಒಂದು ವಚನ ನಮಗ ತಿಳಿಸಿಕೊಡ್ತೈತಿ. ಈ ವಿಭೂತಿಯನ್ನ ನಾವೆಲ್ಲರೂ ನಮ್ಮ ನೊಸಲಿಗೆ, ನಮ್ಮ ಅಂಗದ ಮೇಲೆ ಧರಿಸ್ಕೊಳ್ತಕ್ಕಂಥದ್ದನ್ನ ನೋಡ್ತೀವಿ. ಲಿಂಗಾಯತರಾದವರು ಶ್ರೀ ವಿಭೂತಿಯನ್ನಲ್ಲದೆ ಮತ್ತೇನನ್ನೂ ಧರಿಸಕೂಡದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಭೂತಗಳು ಗುಣಗಳನ್ನ ಅಳಿದಿರ್ತಕ್ಕಂಥದ್ದೇ ವಿಭೂತಿ. ಇಂದ್ರಿಯ ಭಾವವನ್ನ ಅಳಿದು ಲಿಂಗೇಂದ್ರಿಯವಾಗಿಸಿಕೊಂಡು ಧರಿಸ್ತಕ್ಕಂಥದ್ದೇ ವಿಭೂತಿ. ಕ್ರಿಯಾ ಪ್ರಧಾನವಾಗಿರ್ತಕ್ಕಂಥ ವಿಭೂತಿಯಲ್ಲಿ ಮತ್ತ ಎರಡು ಪ್ರಕಾರ ಬರ್ತಾವ್ರಿ. ಒಂದು ಸೋಪಾಧಿಕ ವಿಭೂತಿ, ಮತ್ತೊಂದು ನಿರುಪಾಧಿಕ ವಿಭೂತಿ ಅಂತಕ್ಕಂಥದ್ದು. ಹಸುವಿನ ಸಗಣಿಯನ್ನ ತೆಗೆದುಕೊಂಡು ಅದರಿಂದ ಬೆರಣಿಗಳನ್ನ ಸಿದ್ಧಪಡಿಸ್ಕೊಂಡು ಬೆರಣಿಗಳನ್ನ ಬೆಂಕಿಯಲ್ಲಿ ಸುಟ್ಟು ಏನು ಭಸ್ಮ ಬರ್ತೈತಲ್ರಿ, ಆ ಭಸ್ಮವನ್ನ ಒಂದು ಬಿಳಿಯಾಗಿರ್ತಕ್ಕಂಥ ತೆಳುವಾಗಿರ್ತಕ್ಕಂಥ ಬಟ್ಟೆಯಲ್ಲಿ ಶೋಧಿಸಿ ಬಂದಿರತಕ್ಕಂಥ ಬಿಳಿ ಪುಡಿಯನ್ನ ಮಂತ್ರವನ್ನ ಹೇಳ್ತಾ ಗಟ್ಟಿಗೊಳಿಸ್ತಕ್ಕಂಥದ್ದ ಸೋಪಾಧಿಕ ವಿಭೂತಿ. ಜ್ಞಾನದ ಅಗ್ನಿಯಲ್ಲಿ ಕಾಮ, ಕ್ರೋಧ, ಲೋಭ, ಮದ, ಮತ್ಸರ ಅಂತಕ್ಕಂಥ ಬೆರಣಿಗಳನ್ನ ಸುಟ್ಟು ಪರಮಾತ್ಮನ ಚಿತ್ ಬೆಳಕಾಗಿ ಧರಿಸ್ತಕ್ಕಂಥದ್ದು ನಿರುಪಾಧಿಕ ವಿಭೂತಿ. ಅಂದ್ರೆ ಅಂತರಂಗದಲ್ಲಿರ್ತಕ್ಕಂಥ ಚಿಜ್ಞಾನದಿಂದ ಉಂಟಾಗಿರ್ತಕ್ಕಂಥ ಚಿದ್ಭಸಿತವೇ ಅಂತರಷ್ಟಾವರಣ ಭಸಿತ. ಅಂದ್ರೆ ಇದು ನಿರುಪಾಧಿಕವಾಗಿದ್ದು ಈ ಒಂದು ಚಿತ್ ಬೆಳಕನ್ನ ಪಡಿಬೇಕಾದ್ರೆ, ಅಂತರಂಗದ ಜ್ಞಾನವನ್ನ ಪಡಿಬೇಕಾದ್ರೆ, ಈ ತೇಜಸ್ಸನ್ನ ಪಡಿಬೇಕಾದ್ರೆ ನಮಗ ಬಹಿರಷ್ಟಾವರಣದ ಒಂದು ವಿಭೂತಿಯ ಅವಶ್ಯಕತೆ ಇರ್ತೈತಿ. ಅದೇ ಸೋಪಾಧಿಕ ವಿಭೂತಿ ಅಂತ ಅನಿಸ್ಕೊಳ್ತೈತಿ. ಇದನ್ನ ಇನ್ನೊಂದು ರೀತಿ ಹೇಳಬೇಕ ಹೇಳಬಹುದಾದ್ರೆ, ನಾನೆಂಬ ಅಹಂಕಾರದ ಬೆರಣಿಯನ್ನ, ನಾನು ಅಂತಕ್ಕಂಥ ಅಹಂಕಾರ ಮಾನವರಲ್ಲಿ ಸಹಜವಾಗಿಯೇ ಇರ್ತೈತಿ. ಜ್ಞಾನದ ಮದ ಇರ್ತೈತಿ, ಹಾಗೇನೆ ಸಂಪತ್ತಿನ ಮದ ಇರ್ತೈತಿ, ಸೌಂದರ್ಯದ ಮದ ಇರ್ತೈತಿ, ಶಕ್ತಿಯ ಮದ ಇರ್ತೈತಿ, ಅಧಿಕಾರದ ಮದ ಇರ್ತೈತಿ, ಹಣದ ಮದ ಇರ್ತೈತಿ. ಇಂತಹ ಹಲವಾರು ಮದಗಳಿಂದ ಮಾನವ ಏನ್ ಮಾಡ್ತಿರ್ತಾನ ಅಂದ್ರ ಅದರಲ್ಲೇ ಮುಳುಗಿ ಹೋಗಿರ್ತಾನ. ಅಂತಹ ಅಹಂಕಾರದ ಒಂದು ಬೆರಣಿಯನ್ನ ಸುಜ್ಞಾನಾಗ್ನಿಯಿಂದ ಸುಟ್ಟು, ಹಾಗಾದ್ರೆ ಸುಜ್ಞಾನ ಅಂತಕ್ಕಂಥದ್ದು ಎದರಿಂದ ಬರ್ತೈತಿ ಅಂದ್ರ ಇಂತಹ ಅನುಭಾವದವನ್ನ ಕೇಳೋದ್ರಿಂದ, ವಚನ ಸಾಹಿತ್ಯದ ಅಧ್ಯಯನ ಮಾಡೋದ್ರಿಂದ, ಶರಣರ ಒಂದು ಸಾಂಗತ್ಯದಿಂದ ನಮಗ ಇಂತಹ ಒಂದು ಸುಜ್ಞಾನ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ನಾನೆಂಬ ಅಹಂಕಾರದ ಬೆರಣಿಯನ್ನ ಸುಜ್ಞಾನವೆಂಬ ಅಗ್ನಿಯಲ್ಲಿ ಸುಟ್ಟು ತಾನೇನು ಉಳಿತೈತಲ್ರಿ, ಅದೇ ಚಿದ್ಭಸಿತ, ಅದೇ ವಿಭೂತಿ ಅಂತಕ್ಕಂಥದ್ದನ್ನ ವಚನ ಸಾಹಿತ್ಯ ನಮಗ ತಿಳಿಸಿಕೊಡ್ತೈತಿ. ನಾವೆಲ್ಲ ಈಗ ಏನಾಗಿವಿ ಅಂತಂದ್ರ ಧಾರ್ಮಿಕ ಹಿನ್ನೆಲೆಯನ್ನ ಒಪ್ಪೋದು ಬಹಳಷ್ಟು ಕಡಿಮೆ, ಕಷ್ಟ ನಮಗೆಲ್ಲ. ಈಗ ಒಂದ್ ತಲಾಗೇನು ಅಂತಂದ್ರೆ ಇದರಿಂದ ಏನು ವೈಜ್ಞಾನಿಕ ಲಾಭಗಳಾದವು ಅದನ್ನ ಮೊದಲು ನೋಡ್ತೀವಿ. ಸೈಂಟಿಫಿಕ್ ರೀಸನ್ ಬಹಳಷ್ಟು ಈಗ ಹುಡುಕಾಡ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಹಾಗಾದ್ರೆ BASAVANNAನವರು ಈ ಎಲ್ಲಾ ಒಂದು ಅಷ್ಟಾವರಣಗಳನ್ನ, ಪಂಚಾಚಾರಗಳನ್ನ, ಶಟಸ್ಥಲಗಳನ್ನ ಕೊಟ್ರಲ್ರಿ, ಇದು ಕೇವಲ ಧಾರ್ಮಿಕ ಹಿನ್ನೆಲೆಯನ್ನ ಮಾತ್ರ ಹೊಂದಿಲ್ಲ, ಇದು ವೈಜ್ಞಾನಿಕ ತಳಹದಿಯ ಮೇಲೆ ನಿಂತಿರ್ತಕ್ಕಂಥ ಒಂದು ಧರ್ಮ. ಈ ಒಂದು ವಿಭೂತಿಗೂ ಕೂಡ ಏನೈತೆ ಅಂದ್ರೆ ವೈಜ್ಞಾನಿಕ ಹಿನ್ನೆಲೆಗಳದಾವ. ವೈಜ್ಞಾನಿಕವಾಗಿ ಇದು ಬಹಳಷ್ಟು ಪ್ರಯೋಜನಕಾರಿಯಾದದ್ದು ಅನ್ನೋದು ನಮಗೆ ಇದರಿಂದ ಗೊತ್ತಾಗ್ತೈತಿ. ಏನು ಅಂತಂದ್ರೆ ಗೋಮಾತೆ ನಮಗೆಲ್ಲ ಪೂಜ್ಯವಾದದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ಆ, ಸಾಕಷ್ಟು ಪಶುಗಳಿದ್ರು ಕೂಡ ನಾವು ಗೋಮಾತೆಯನ್ನ ಮಾತ್ರ ಪೂಜ್ಯಳು ಅಂತ ಕರಿತೀವಿ. ಯಾಕ ಅಂತಂದ್ರ ಗೋಮಾತೆಯಲ್ಲಿರ್ತಕ್ಕಂಥ ಸಗಣಿ ಇರ್ತಕ್ಕಂಥದ್ದು, ಗೋಮೂತ್ರ ಇರಬಹುದು, ಹಾಗೆ ಅದರ ಒಂದು ಹಾಲು ಇರಬಹುದು, ಇವೆಲ್ಲವೂ ವೈಜ್ಞಾನಿಕವಾಗಿಯೇ ಅತ್ಯಂತ ಶ್ರೇಷ್ಠವಾದವುಗಳು ಅಂತ ಹೇಳಿ ನಾವೆಲ್ಲ ಒಪ್ಪಿಕೊಂಡಿರ್ತಕ್ಕಂಥದ್ದು. ಯಾಕಂದ್ರ ಆ ಒಂದು ಸಗಣಿಯನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಹಸುವಿನ ಸಗಣಿಯನ್ನ ಮನೆ ಮುಂದೆ ಸಾರಿಸೋದ್ರ ಮೂಲಕವಾಗಿ ಮನೆಯ ಒಳಗೆ ಯಾವುದೇ ಕ್ರಿಮಿಕೀಟಗಳು ಬರೋದಿಲ್ಲ ಅಂತ ಹೇಳಿ ಮೊದ್ಲಿನ ಎಲ್ಲಾ ಹೆಣ್ಣು ಮಕ್ಕಳು ಅದನ್ನ ರಂಗೋಲಿಯನ್ನ ಹಾಕ್ತಕ್ಕಂಥದ್ದನ್ನ ಸಾರಿಸೋದನ್ನ ನೋಡಿವಿ. ಹಾಗೇನೆ ಇದನ್ನ ಹೊಲಗದ್ದೆಗಳಿಗೆ ಹಾಕೋದ್ರ ಮೂಲಕವಾಗಿ ಆ ಒಂದು ಹೊಲಗದ್ದೆಗಳಲ್ಲಿರ್ತಕ್ಕಂಥ ಬೆಳೆ ಏನಾಗುತ್ತಂತಂದ್ರ ಸಗಣಿಯನ್ನ ತೆಗೆದುಕೊಂಡು ಅತ್ಯಂತ ಉತ್ತಮವಾದ ಬೆಳೆಯನ್ನ ಕೊಡೋದ್ರ ಮೂಲಕವಾಗಿ ನಮಗ ನಿರೋಗಿಯಾಗಿ ಬೆಳಲಿಕ್ಕೆ ಅದು ಸಹಾಯವನ್ನ ಮಾಡ್ತೈತಿ. ಸಗಣಿಯದಾದ್ರೆ ಗೋಮೂತ್ರವು ಕೂಡ ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳಿ ನಮಗೆಲ್ಲ ಗೊತ್ತೈತಿ. ಹೀಗಾಗಿ ನಾವು ಪ್ರತಿಯೊಂದು ಧಾರ್ಮಿಕ ಕಾರ್ಯಗಳಲ್ಲಿ ಅದನ್ನ ಬಳಸೋದ್ರು ಅಷ್ಟೇ ಅಲ್ಲ ರೀ, ಅದರಿಂದ ಏನ್ ಗೊತ್ತಾಗುತ್ತೆ ಅಂತಂದ್ರೆ ಇತ್ತೀಚೆಗೆ ಅತ್ಯಂತ ಅಪಾಯಕಾರಿ ರೋಗವಾಗಿರ್ತಕ್ಕಂಥ ಕ್ಯಾನ್ಸರ್ ಅನ್ನ ಗುಣಪಡಿಸ್ತಕ್ಕಂಥ ಶಕ್ತಿ ಗೋಮೂತ್ರದಲ್ಲಿ ಐತಿ ಅನ್ನೋದನ್ನ ನಾವೆಲ್ಲ ಒಪ್ಪಿಕೊಳ್ಬೇಕಾದಂತಹ ಸಂಗತಿ. ಅದರ ಜೊತೆಗೆ ಹಾಲು ಭೂಲೋಕದ ಅಮೃತ ಅಂತ ಹೇಳಿನ ಕರೆಸ್ಕೊಂಡೈತಿ. ಪೌಷ್ಟಿಕತೆಯನ್ನ ಪಡಿಬೇಕಾದ್ರೆ ಮಕ್ಕಳಿಗೆ ನಾವೆಲ್ಲ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಏನ್ ಮಾಡ್ತೀವಿ, ಹಾಲನ್ನ ಕುಡೀರಿ ಅಂತಕ್ಕಂಥ ಒಂದು ಸಲಹೆಯನ್ನ, ಸೂಚನೆಯನ್ನ ಡಾಕ್ಟರ್ಗಳು ಕೂಡ ನೀಡೋದನ್ನ ನಾವು ನೋಡ್ತೀವಿ. ಹೀಗಾಗಿನೇ ಪ್ರತಿ ಮಠದಲ್ಲಿ ಆ ಹಾಲನ್ನ ಕಲ್ಲು ನಾಗರಕ್ಕೆ ಎರೆಯದೆ ಮಕ್ಕಳಿಗೆ ಕುಡಿಸ್ತಕ್ಕಂಥ ಹಾಲು ಹಬ್ಬ ಮಾಡೋದನ್ನು ಕೂಡ ನಾವು ಮಠದಲ್ಲಿ ನೋಡ್ತೀವಿ.